ಇಡೀ ಕ್ರಿಕೆಟ್ ಜಗತ್ತು ಕಾತರದಿಂದ ಎದುರು ನೋಡ್ತಿರೋ ಭಾರತ ಪಾಕ್ ಪಂದ್ಯಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಮತ್ತೊಂದೆಡೆ ಈ ಹೈವೋಲ್ಟೇಜ್ ಪಂದ್ಯಕ್ಕೂ ಮುನ್ನವೇ team India captain Rohit Sharma ಗಾಯಗೊಂಡಿದ್ದಾರೆ. ಹೈವೋಲ್ಟೇಜ್ ಪಂದ್ಯಕ್ಕೆ ಉಗ್ರರ ಬೆದರಿಕೆಯೂ ಇದ್ದು, ಹೇಗಿದೆ ಸ್ಟೇಡಿಯಂನಲ್ಲಿ ಬಿಗಿ ಭದ್ರತೆ ತೋರಿಸ್ತೀವಿ ನೋಡಿ.
ತುಂಬಾ ಖುಷಿಯಾಗಿ ಸೆಲೆಬ್ರೇಟ್ ಮಾಡ್ತಾ ಇರ್ತಾರೆ. ಸೊ ಹೋಪ್ಫುಲಿ ಒಂದು ಒಳ್ಳೆ ಮ್ಯಾಚ್ ಆಗುತ್ತೆ ಅಂತ ಹೇಳಿ.
ಭಾರತ ಪಾಕ್ ಹೈ ವೋಲ್ಟೇಜ್ ಪಂದ್ಯಕ್ಕೆ ಕ್ರಿಕೆಟ್ ಜಗತ್ತು ಕಾತರ. ಭಾರತ ಪಾಕ್ ಪಂದ್ಯ ಅಂದ್ರೆ ಅಲ್ಲೊಂದು ಜಿದ್ದು ಸೇಡು ಎಲ್ಲವೂ ಇದ್ದೇ ಇರುತ್ತೆ.
ನಂದೀಶ್ ಸುಗಂಧರಾಜ ಹೂವಿನ ಕೃಷಿ ಮಾಡಿ ಎಕರೆಗೆ ಏಳು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ಇದೇ ನಸೋ ಕೌಂಟಿ ಮೈದಾನದಲ್ಲಿ ಬಹುನಿರೀಕ್ಷಿತ ಭಾರತ ಪಾಕಿಸ್ತಾನ ಕ್ರಿಕೆಟ್ ತಂಡಗಳ ನಡುವಿನ ರೋಚಕ ಪಂದ್ಯ ನಡೆಯಲಿದೆ. ಈ ಹೈ ವೋಲ್ಟೇಜ್ ಪಂದ್ಯವನ್ನ ಶತಾಯಗತಾಯ ಗೆಲ್ಲೋದಕ್ಕೆ ಉಭಯ ತಂಡಗಳು ಸಮರಾಭ್ಯಾಸವನ್ನ ನಡೆಸಿವೆ. ಪಂದ್ಯಕ್ಕೂ ಮುನ್ನ ಮತ್ತೆ ಗಾಯಗೊಂಡ captain Rohit. Bharat Pak high voltage ಪಂದ್ಯಕ್ಕೂ ಮುನ್ನ ಭಾರತ ತಂಡಕ್ಕೆ ಶಾಕ್ ಎದುರಾಗಿದೆ. ಪ್ರಾಕ್ಟೀಸ್ ವೇಳೆಯಲ್ಲಿ ಟೀಂ ಇಂಡಿಯಾ ಕ್ಯಾಪ್ಟನ್ ಹೆಬ್ಬೆರಳಿಗೆ ಗಾಯವಾಗಿದೆ. ಐರ್ಲೆಂಡ್ ಪಂದ್ಯದ ಬಳಿಕ ಮತ್ತೆ ರೋಹಿತ್ ಗಾಯಗೊಂಡಿರೋದು ತಂಡಕ್ಕೆ ಶಾಕ್ ತಂದಿದೆ. ಮೂಲಗಳ ಪ್ರಕಾರ ರೋಹಿತ್ ಬೆರಳು ಊದಿಕೊಂಡಿದ್ದು ಗಂಭೀರವಾಗಿಲ್ಲ. ಹೀಗಾಗಿ ಬಹುನಿರೀಕ್ಷಿತ ಪಾಕಿಸ್ತಾನ ವಿರುದ್ಧದ ಪಂದ್ಯಕ್ಕೆ ಲಭ್ಯರಾಗ್ತಾರ ಎನ್ನುವ ಅನುಮಾನ ಮೂಡಿದೆ. ಆದ್ರೆ ಪಂದ್ಯಕ್ಕೂ ಮುನ್ನ ಚೇತರಿಸಿಕೊಳ್ಳುವ ಸಾಧ್ಯತೆ ಇದೆ ಎನ್ನಲಾಗಿದೆ. ಹೈ ವೋಲ್ಟೇಜ್ ಪಂದ್ಯಕ್ಕೆ ಉಗ್ರರ ಬೆದರಿಕೆ, ಹೇಗಿದೆ ಭದ್ರತೆ? ಇಂಡೋ ಪಾಕ್ ಹೈ ವೋಲ್ಟೇಜ್ ಪಂದ್ಯಕ್ಕೆ ಉಗ್ರರಿಂದ ದಾಳಿಯ ಬೆದರಿಕೆ ಬಂದಿದೆ. ಐಸಿಸ್ಕೆ ಹೆಸರಿನ ಭಯೋತ್ಪಾದಕ ಸಂಘಟನೆಯು ಲೋನ್ ವುಲ್ಫ್ ದಾಳಿ ನಡೆಸುವುದಾಗಿ ಘೋಷಿಸಿತ್ತು. ಅಂದಹಾಗೆ ಈ ಒಂಟಿ ತೋಳ ದಾಳಿ ಅಂದ್ರೆ ಒಬ್ಬ ದಾಳಿಕೋರ ಆತ್ಮಾಹುತಿ ಅಟ್ಯಾಕ್ ನಡೆಸೋದು. ಇಂಥದ್ದೊಂದು ದಾಳಿ ಮಾಡುವಂತೆ ತನ್ನ ಸದಸ್ಯರಲ್ಲಿ ಸಂಘಟನೆ ಕೇಳಿಕೊಂಡಿದೆ. ಇದರ ಬೆನ್ನಲ್ಲೇ ಅಲರ್ಟ್ ಆಗಿರುವ New York ಪೊಲೀಸರು ನಗರದಾದ್ಯಂತ ಕಟ್ಟೆಚ್ಚರ ವಹಿಸಿದ್ದಾರೆ. ಅಲ್ಲದೆ ಭಾರತ ಮತ್ತು ಪಾಕಿಸ್ತಾನ ನಡುವಣ ಪಂದ್ಯಕ್ಕೆ ಭಾರಿ ಭದ್ರತೆಯನ್ನ ನಿಯೋಜಿಸಲಾಗಿದೆ.
ಟೀಂ ಇಂಡಿಯಾಗೆ ಶುಭ ಕೋರಿದ ಕ್ರಿಕೆಟ್ ತಾರೆಯರು, ಸಿನಿ ಸ್ಟಾರ್ಸ್. ರಣರೋಚಕ ಇಂಡೋ ಪಾಕ್ ಪಂದ್ಯ ಕಣ್ತುಂಬಿಕೊಳ್ಳಲು ಕ್ರಿಕೆಟ್ ಜಗತ್ತು ಕಾತರವಾಗಿದೆ. ಈ ಬಾರಿಯ ವಿಶ್ವ ಯುದ್ಧದಲ್ಲಿ ಪಾಕ್ ತಂಡವನ್ನ ಮಣಿಸಿ ಭಾರತ ಜಯಭೇರಿ ಬಾರಿಸಲಿದೆಯಂತ ಕ್ರೀಡಾಭಿಮಾನಿಗಳು ವಿಶ್ವಾಸದಲ್ಲಿದ್ದಾರೆ. ಟಿವಿ ನೈನ್ ಮೂಲಕ ಟೀಂ ಇಂಡಿಯಾ ಕ್ರಿಕೆಟ್ ತಾರೆಯರಾದ ಶ್ರೇಯಾಂಕಾ ಪಾಟೀಲ್, ರಾಜೇಶ್ವರಿ ಗಾಯಕ್ವಾಡ್ ಭಾರತ ತಂಡಕ್ಕೆ ಶುಭ ಹಾರೈಸಿದ್ದಾರೆ. ಇನ್ನು ನಟಿ ಶ್ರಾವ್ಯ ಬಲಿಷ್ಠ ಟೀಂ ಇಂಡಿಯಾಗೆ ಆಲ್ the best ಅಂತ ಹೇಳಿದ್ದಾರೆ. ಭಾರತ ಪಾಕ್ ಪಂದ್ಯದ ಕ್ರೇಜ್ ಈಗಾಗಲೇ ಭಾರತದ ಗಲ್ಲಿಗಲ್ಲಿಗಳಲ್ಲಿ ಶುರುವಾಗಿದೆ. ಈ ಹೈ ವೋಲ್ಟೇಜ್ ಮ್ಯಾಚ್ ಕ್ರೀಡಾಭಿಮಾನಿಗಳ ಸಂಡೇ ಕಿಕ್ ಅನ್ನ ದುಪ್ಪಟ್ಟು ಮಾಡಲಿದೆ. Rajesh, Sports Bureau, T V nine.